ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಹಾಗಡೆ ಗ್ರಾಮದ ಬಳಿ ಇರುವ ಕ್ರೈಸ್ಟ್ ನಗರ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನವೆಂಬರ್ 16ರಂದು ಬೆಳಗ್ಗೆ 10 ಗಂಟೆಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಕಾಲಕ್ಕೆ ದೊಡ್ಡಹಾಗಡೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಜಯ ಕರ್ನಾಟಕ ಸಂಘಟನೆಯ ಮಹಿಳಾ ಘಟಕದ ಕಾರ್ಯಾಧ್ಯಕ್ಷರಾದ ಶ್ರೀಮತಿ ನಿಶಾ ರೈರವರು ಸಾರ್ವಜನಿಕವಾಗಿ ಮನವಿ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಜೈ ಕರ್ನಾಟಕ ಪರವಾಗಿ ನಮ್ಮ 70th Kannada ರಾಜ್ಯೋತ್ಸವನ ನಾವು ನಮ್ಮ ಆನೇಕಲ್ ತಾಲೂಕಿನ ಕ್ರೈಸ್ಟ್ ನಗರ ಪಬ್ಲಿಕ್ ಸ್ಕೂಲಲ್ಲಿ ಆಚರಿಸ್ತಾ ಇದ್ದೀವಿ. ಹೇಗೆ ಆಚರಿಸ್ತಾ ಇದ್ದೀವಿ ಅಂದರೆ, ಮೆಗಾ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಮೆಗಾ ಹೆಲ್ತ್ ಕ್ಯಾಂಪ್ ಅಂದರೆ ಏನಪ್ಪ ಅಂದರೆ, ಇಲ್ಲಿ 15ರಿಂದ 16 ಚಿಕಿತ್ಸೆಗಳನ್ನು ನಿಮಗೆ ಉಚಿತವಾಗಿ ಸಿಗ್ತಾ ಇದೆ. ಉಚಿತವಾಗಿ ಸೌಲಭ್ಯ ಸಿಗ್ತಾ ಇರೋ ಮೆಗಾ ಕ್ಯಾಂಪ್ ಎಲ್ಲಿ ಅಂದರೆ ಕ್ರೈಸ್ಟ್ ನಗರ ಪಬ್ಲಿಕ್ ಸ್ಕೂಲಲ್ಲಿ ಸಿಗ್ತಾ ಇದೆ. ಜೈ ಕರ್ನಾಟಕ ಪರವಾಗಿ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಈ ಸಮಾರಂಭಕ್ಕೆ ಉದ್ಘಾಟನೆ ಮಾಡೋಕ್ಕೆ ಬರ್ತಾ ಇರೋದು ನಮ್ಮ ಸ್ಥಳೀಯ MLA ಆದ ಶಿವಣ್ಣ ಅವರು ಬರ್ತಾ ಇದ್ದಾರೆ. ನಮ್ಮ ಜೈ ಕರ್ನಾಟಕದಿಂದ BN Jagadish ಅವ್ರು ಬರ್ತಾ ಇದ್ದಾರೆ. ಮತ್ತು ಸ್ಥಳೀಯ ಮುಖಂಡರು ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಅಕ್ಕಪಕ್ಕ ಊರವ್ರಿಗೆ ಎಲ್ಲರಿಗೂ ನಾವು ಈ ಫ್ರೀ ಕ್ಯಾಂಪ್ ಇರೋದನ್ನು ನಾವು ಹೇಳಿದ್ದೀವಿ, ತಲುಪಿಸಿದ್ದೀವಿ, ಪಂಚಾಯತಿ ಮೂಲಕವಾಗಿ ತಲುಪಿಸಿದ್ದೀವಿ, ನ್ಯೂಸ್ ಪೇಪರಲ್ಲೂ ಬರ್ತಾ ಇದೆ, ಟಿವಿನಲ್ಲೂ ಆ್ಯಡ್ ಬರ್ತಾ ಇದೆ. ಎಲ್ಲರಲ್ಲೂ ನಾನು ವಿನಂತಿಸ್ತೀನಿ, ನೀವೆಲ್ಲ ಬಂದು ನಿಮ್ಮ ಹೆಲ್ತ್ ಕ್ಯಾಂಪನ್ನು ಇಲ್ಲಿ ನಮ್ಮ ಕ್ರೈಸ್ಟ್ ನಗರ ಶಾಲೆಯಲ್ಲಿ ಮಾಡಬೇಕು ಅಂತ. ಸಂಡೇ, ಇದೇ ಸಂಡೇ ನವೆಂಬರ್ 16ನೇ ತಾರೀಕು 10:30 ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ 2:30ರಿಂದ 3 ಗಂಟೆ ತನಕ ಇರುತ್ತೆ. ಸೊ ಎಲ್ಲರೂ ಈ ಒಂದು ಟೈಮಿಂಗ್ಸಲ್ಲಿ ಬಂದು, ಹೆಲ್ತ್ is wealth ಅಂತ ಹೇಳ್ತಾರೆ. ಲೇಔಟಲ್ಲಾದರೂ ಇರ್ಬೋದು, ಊರುಗಳಲ್ಲಾದರೂ ಇರ್ಬೋದು, ಇದು ಉಚಿತ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಅರ್ಥಪೂರ್ವವಾಗಿ ನೀವೆಲ್ಲ ಪಾರ್ಟಿಸಿಪೇಷನ್ ಕೊಡಬೇಕು, ಈ ಬೆನಿಫಿಟ್ಸ್ನ ನೀವು ಯೂಸ್ ಮಾಡ್ಕೊಳ್ಬೇಕು ಅಂತ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇಂತಿ ನಿಮ್ಮ ನಿಶಾ ರೈ. ಜೈ ಹಿಂದ್, ಜೈ ಕರ್ನಾಟಕ.